ಮಹಾತ್ಮರು, ಶರಣರು, ಸಂತರು ಲಿಂಗದಿಂದ ಉದ್ಭವಿಸಿ ಈ ಜಗತ್ತ ಕಲ್ಯಾಣಕ್ಕಾಗಿ ಬಂದಾರೆಲ್ಲಣ್ಣ.
ಸಂತರು, ಹೌದ್.
ಅಂಥವ್ರಿಗೆ ಲೋಕದ ಮಾನವರ ಅಂತೇಳಿ ನಾವು ಅನಬಾರ್ದು ಅಂತೇಳಿ ಮಹಾತ್ಮರು ಹೇಳ್ಯಾರು.
ಕರೆ ಮಾನವ್ರಗತ್ಲೇನ ಬಂದಿರ್ತಾರ್ಲಿ ಅವ್ರ.
ಏ ಮನುಷ್ಯ ಶರೀರನ್ನ ತೊಟ್ಟರು ಎಲ್ಲಣ್ಣ.
ಹೌದ್.
ಈ ಕುಂಬಾರ ಹುಳ ಹೆಂಗ ಕೆಸರಿನೊಳಗ ಇದ್ರು ಕೂಡ
ಏನ್ ಮಾಡ್ತದ್ರಿಪ್ಪ?
ಕೆಸರಿನೊಳಗ ಇದ್ದು ಕೆಸರ್ಲೇನ ಮನಿ ಮಾಡ್ತದ.
ಕರೆ.
ಕೆಸರ ಒಂದ್ ಸ್ವಲ್ಪ ಮೈಗೆ ಹಚ್ಕೊಂಡಿರ್ತೈತೆ ಅನ್ನೋದು.
ಇಲ್ಲ ಇಲ್ರಿಪ್ಪ, ಇಲ್ಲ.
ಹಂಗ ಮಹಾತ್ಮರು ಈ ಜಗತ್ತಿನೊಳಗ ಮಾನವ ಶರೀರ ತೊಟ್ಟು ಬಂದ್ರು ಕೂಡ ಜಗತ್ತ ಕಲ್ಯಾಣಕ್ಕಾಗಿ ಬಂದಾರು.
ಹೌದ್ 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 ಹೌದ್ರಿಪ್ಪ.
ಅದೇ ಪ್ರಕಾರ ಯೋಗಿನಾದ ಅಮೋಘ ಸಿದ್ಧ.
ಅಮೋಘ ಸಿದ್ಧ.
ಏಳು ಯುಗಾಂತರ ಪರಮಾತ್ಮನ ಸೇವೆ ಮಾಡಿದ.
ಹೌದ್ ಹೌದ್ ಹೌದ್ರಿಪ್ಪ.
ಪರಮಾತ್ಮನ ಗದ್ಗೆ ಮೇಲೆ ಅವತಾರ ಎತ್ತಿದ.
ಹೌದ್.
ಒಂದಾನ ಒಂದು ದಿವಸ
ಏನ್ ಹಾಕದ್ರಿ ಸರ?
ಪಾರ್ವತ ದೇವಿ ಪರಮಾತ್ಮಗಂತಾಳು,
ಏನತ್ತಾಳ್ರಿ ಸರ?
ಮೂರು ಲೋಕದ ಒಡೆಯ ಮುಕ್ಕಣ್ಣ ಅಂತೇಳಿ ನಾಮ ಪಡೆದಿದೀಪ ಪತಿದೇವ, ನಿನ್ನ ಸೇವಾ ನನ್ನ ಬಿಟ್ರ ಬ್ಯಾರೆ ಯಾರು ಮಾಡೋರು ನಾನು ನೋಡಲೇ ಇಲ್ಲ ಅಂತಂದಳು.
ಹೌದು ಹೌದು ಹೌದು. ಹೌದು ಹೌದು ಹೌದ್ರಿ ಸರ.
ಅವಾಗ ಪರಮಾತ್ಮ ಹೇಳ್ತಾನ
ಪಾರ್ವತ ದೇವಿಗೆ,
ಪಾರ್ವತ ದೇವಿಗೆ, ಸತೀದೇವಿ, ನಾನು ಒಬ್ಬನೇ ನಾನು ನಿನ್ನ ಸೇವಾ ಮಾಡ್ತೇನೆ ಅಂತೇಳಿ ಗರುವಲೆ ಮಾತಾಡಕ್ ಹೋಗಬೇಡ.
ಏನ್ರಿಪ್ಪ? ಹೌದು.
ನಿನಕ್ಕಿಂತ ಮೊದಲು ಒಬ್ಬ ಬಂದ ನನ್ನ ಸೇವಾ ಮಾಡ್ತಾನಂತ ಹೇಳಿದ್ರು.
ಹೌದು ಹೌದು ಹೌದ್ರಿಪ್ಪ.
ಅವಾಗ ಪಾರ್ವತಿ ಅತ್ತಾಳ, ನನಕ್ಕಿಂತ ಮೊದಲು ಬಂದ ಸೇವಾ ಯಾವ ಮಾಡ್ತಾನ ಅವನ ನೋಡಬೇಕಂತೇಳಿ ಹಠ ಹಿಡಿದು ಕೂತಳು.
ಏನತ್ತಾಳ್ರಿಪ್ಪ? ಹೌದು ಹೌದು ಹೌದ್ರಿ ಸರ.
ಪರಮಾತ್ಮನ ಗದ್ಗೆ ತಲೆ ಏಕಚಿತ್ತದಿಂದ ಕುಂತಳು ಪಾರ್ವತ ದೇವಿ.
ಹೌದ್.
ಅವಾಗ ಓಂ ಅಂತಕ್ಕಂಥ ನಾಮ ಆ ಲಿಂಗದ ಹತ್ಯಕ್ಕೆ ಗುಣಗುಡುತ್ತಿತ್ತು.
ಹೌದು ಹೌದು ಹೌದ್ರಿ ಸರ.
ಅವಾಗ ಓಂ ಅಂತಕ್ಕಂಥ ನಾಮ ಗುಣಗುಡ್ತಿತ್ತು. ಅಲ್ಲಿ ಯೋಗಿನಾದ ಅಮೋಘ ಸಿದ್ಧನ ಅವತಾರ ಆಗಿತ್ತು.
ಹೌದ್.
ಅವಾಗ ಪಾರ್ವತ ದೇವಿ ಕಂದನನ್ನು ಎತ್ತುಕೊಂಡು ಮುದ್ದಾಡಿ ಜೋಪಾನ ಮಾಡಿ
ಜೋಪಾನ ಮಾಡಿ
ಒಂದಾನ್ ಒಂದು ದಿವಸ ಅಮಸಿದ್ದಕ್ಕೆ ಕೇಳ್ತಾಳ,
ಏನಂತ ಕೇಳ್ತಾಳ್ರಿಪ್ಪ?
ಅಮೋಘ ಸಿದ್ಧ, ಈ ಜಗತ್ತಿನ ಒಳಗ ನಿಂದು ಯಾರ ಮೇಲೆ ಪ್ರೀತಿ ಹೆಚ್ಚದಪ್ಪ ಅಂತ ಕೇಳಿದ್ರು.
ಓ, ಏನಂತ ಕೇಳ್ತಾಳ್ರಿಪ್ಪ?
ಈ ಜಗತ್ತಿನೊಳಗ ನಮ್ಮ ಈ ಪತಿ ತಂದೆ ತಾಯಿ ಒಳಗ ಯಾರ ಮ್ಯಾಗ ನಿನ್ನ ಪ್ರೀತಿ ಹೆಚ್ಚದ ಅಂತ ಕೇಳಿದ್ರು.
ಹೌದು ಹೌದ್ರಿಪ್ಪ.
ಅವಾಗ ಬಾಲ ಅಂಶದ ಹೇಳ್ತಾನ, ಯವ್ವ ನಂದು ತಾಯಿ ತಂದೆ ಮ್ಯಾಲ ಹೆಚ್ಚಿನ ಪ್ರೀತಿ ಅದವ ಅಂತ ಹೇಳಿದ್ರು.
ಏನತ್ರಿ? ಹೌದ್.
ಅವಾಗ ಇಟ್ಟ ಮಾತು ಕೇಳಿ ತಾಯಿ ಸುಮ್ಮನಾಗ್ಲಿಲ್ಲ.
ಏನ್ ಮಾಡ್ತಾಳ್ರಿಪ್ಪ?
ಪಾರ್ವತ ದೇವಿ ಅಮೋಘ ಸಿದ್ಧವರೆಗೆ ಹಚ್ಚಿ ಕೇಳ್ತಾಳು,
ಏನತ್ವರಿಗೆ ಹಚ್ಚಿ ಕೇಳ್ತಾಳು?
ತಾಯಿ ತಂದೆ ಇಬ್ಬರ ಅದಿವ ಕರೆ ಯಾರ ಮ್ಯಾಲ ಪ್ರೀತಿ ನಿಂದ ಹೆಚ್ಚೈತಿಲ್ಲ, ಒಬ್ಬರದು ಮಾತ್ರ ಹೆಸರು ಹೇಳಂದಳು.
ಹೌದು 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 ಹೌದ್ರಿಪ್ಪ.
ಅವಾಗ ಅಂಶದ ಮುತ್ತ ವಿಚಾರ ಮಾಡಿ ಹೇಳ್ತಾನ,
ಏನತ್ರಿಪ್ಪ ಅದು?
ಯವ್ವ ನೀ ಇಟ್ಟು ವರಿಗೆ ಹಚ್ಚಿದೆ ಅಂದ್ಮೇಲತ್ತ ಗಟ್ಟಿ ಮಾತೆ ಹೇಳಬೇಕಾಗ್ತದ.
ಏನಂತ ಹೇಳ್ತಾನ್ರಿಪ್ಪ ಅಮೋಘ ಸಿದ್ಧ?
ಅಮಸಿದ ಮುತ್ತ ಹೇಳ್ತಾನ, ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಕಾಯುವರು ಯಾರು?
ಏನತ್ರಿ?
ತಂದೆ ಮೇಲೆ ನನ್ನ ಪ್ರೀತಿ ಹೆಚ್ಚದವ ಆತ.
ಹೌದು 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 ಹೌದು.
ಅವಾಗ ಪಾರ್ವತ ದೇವಿ ಮನುಷ್ಯನೊಳಗೆ ವಿಚಾರ ಮಾಡ್ಲಿಲ್ಲ ನಾ,
ಏನಂತ ವಿಚಾರ ಮಾಡ್ತಾಳ?
ಇಟ್ಟೆಲ್ಲ ಇವನ ಲಾಲನ ಪಾಲನೆ ಮಾಡಿ ಜೋಪಾನ ಮಾಡಿ ಕರೆ ಅಪ್ಪ ಹೆಚ್ಚತ ನನ್ನ ಮೆಲುತ್ತ.
ಗಪ್ ಇರೋದು ಬೇಡ ಅಂತ ತಿಳ್ಕೊಂಡು ಏನ್ ಮಾಡ್ತಾಳ್ರಿಪ್ಪ?
ಅಂಶದಗತ್ತಾಳ ಅಮೋಘ ಸಿದ್ಧ, ಇಟ್ಟು ದಿನ ನೀ ಮಾಡಿರ್ತಕ್ಕಂಥ ಸೇವಾ ನನಗ ಮನಸ್ಸಿಗೆ ಬಂದಿಲ್ಲ, ನೆಮ್ಮದಿ ಆಗಿಲ್ಲ, ಆನಂದ ಆಗಿಲ್ಲ.
ಏನಂತ ಹೇಳ್ತಾಳ್ರಿ? ಓ ತೃಪ್ತಿ ತಂದಿಲ್ಲ,
ನಾಳೆ ನಸಿಕಿನ ಪೂಜೆ ಎಂತಾದ ಮಾಡ್ಬೇಕು ಅಮೋಘ ಸಿದ್ಧ?
ಎಂತಾದ್ ಮಾಡ್ಬೇಕಂತ ಹೇಳ್ತಾಳ ತಾಯಿ.
ತಾಯಿ ಪಾರ್ವತಿ ಅಮೋಘ ಸಿದ್ಧಗೆ ಹೇಳ್ತಾಳ, ನಾಳೆ ನಸ್ಕಿನ ಪೂಜೆ ಎಂತಾದಾಗಬೇಕಂದ್ರ ಅಮೋಘ ಸಿದ್ಧ, ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲಕದ ಸೀತಾಳ ತಂದು
ಏನತ್ರಿ ಸರ? ಹೌದ್, ಸೇವಾ ಮಾಡಬೇಕು.
ನಾಳೆ ನಸ್ಕಿನ ನನ್ನ ಸೇವಾ ಮಾಡಿದಂದ್ರೆ ಯಪ್ಪ ನನಗ ಆನಂದ ಆಗ್ತದನೋ ತೃಪ್ತಿ ಆಗ್ತದನೋ ಅಂದಳು.
ಹೌದು ಹೌದು ಹೌದು.
ಅವಾಗ ಅಂಶಿದ್ದ ಮತ್ತೆ ಹೇಳ್ತಾನ, ಇಷ್ಟು ಮಾತು ಕೇಳಿ ತಾಯಿಗೆ ಹೇಳ್ತಾನ, ತಾಯಿ ಆಶೀರ್ವಾದ, ತಂದೆ ಆಶೀರ್ವಾದ, ಗುರುವಿನ ಆಶೀರ್ವಾದ ನನ್ನ ಮೇಲೆ ಇತ್ತಂದ್ರೆ ಯವ್ವ ನೀ ಎಂತ ಸೇವಾ ಬಯಸ್ತಿ ಬಯಸು, ಅದನ್ನ ಪೂರ್ಣ ಮಾಡ್ತಾನೆ ಅಂತೇಳಿ ಅಮೋಘ ಸಿದ್ಧ ಮಾತು ಕೊಟ್ಟ.
ಇಷ್ಟು ಮಾತು ಕೇಳಿ. ಹೌದ್ ಹೌದು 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 ಹೌದು.
ಅವಾಗ ಬರೇ ಮಾತು ಕೊಡದಲ್ಲೋ ಅಮೋಘ ಸಿದ್ಧ, ದಾರಿ ಹಿಡಿದ ಹೊಂಟೆ ಅಂದ್ರ ದಾರಿ ಒಳಗೆ ಎಂತ ವಿಘ್ನ ಬಂದ್ರು ಕೂಡ ದಾರಿ ಒಳಗಿನ ಹೆಜ್ಜೆ ಕಿತ್ತು ಸೈಡ್ ಇಡಂಗಿಲ್ಲ ಅಂತೇಳಿ ಕಂಡೀಷನ್ ಮಾಡಿದ್ಲು.
ಏನ್ರಿಪ್ಪ? ಹೌದು ಹೌದು ಹೌದು.
ಆಯ್ತವ ಅಂತೇಳಿ ತಾಯಿ ತಂದೆಗೆ ನಮಸ್ಕಾರ ಮಾಡಿ ಶಿವಶಿವ ಅಂದ ಶೀತಾಳ ಬಿಂದಿಗೆ ತರಾರ ಅಂದ ಹೂವಿನ ಜಲ್ಲೆ ಹಿಡ್ದ.
ಏನ್ ಮಾಡ್ತಾನ?
ಸಾಗಿ ಅಮೋಘ ಸಿದ್ಧ ನಡೆದ. ಪಾರ್ವತ ದೇವಿ ಹೆಂಗಾರೆ ಮಾಡಿ ವಿಘ್ನ ಒಡ್ಡಬೇಕಂತ ಹೇಳಿ ವಾಯುದೇವಗೆ ಕಳಿಸಲು.
ಹೌದ್. ಮತ್ರಿಪ್ಪ?
ವಾಯುದೇವನ ಕಳಿಸಿ ಗಾಳಿ ಬೀಸಿ ಗಿಡ ಕಲ್ಲು ಮಳ್ಳಗಳನ್ನು ಚೆಲ್ಲಿ ಅವನ ವಿಘ್ನ ಮಾಡಕ್ ಹೋದಲು.
ಹೌದ್
ಗುರುನಾಮ ಸ್ಮರಣೆ ಮಾಡಿದೆ, ಎಲ್ಲ ಸರಿಸ್ವಾದು.
ಹೌದು ಹೌದು ಹೌದು.
ಐರಾವತನ ಕಳಿಸಲು, ಭೈರಾವತನ ಕಳಿಸಲು, ಯಾತಾಳ ಸಿದ್ಧನ ಕಳಿಸಲು, ಭೂತಾಳ ಸಿದ್ಧನ ಕಳಿಸಲು.
ಮುಂದ್ರಿಪ್ಪ?
ಅಷ್ಟೇ ಅಲ್ಲ, ಸುಂದರ ಹೆಣ್ಣು ಮಗಳ ಬಾಳಕಾವತಿನ ಕಳಿಸಿದ್ರು.
ಅಮೋಘ ಸಿದ್ಧಗೆ ವಿಘ್ನ ಮಾಡ್ಬೇಕಂತ ಹೇಳಿ
ಬಾಳಕಾವತ ನಾಚ ಮಾಡ್ಕೊತ ವಯ್ಯಾರ ಮಾಡ್ಕೊತ ಬಂದ ಅಮೋಘ ಸಿದ್ಧನ ಮುಂದೆ ನಿಂತ ಅಮೋಘ ಸಿದ್ಧ ಹೇಳ್ತಾಳ, ಅಮೋಘ ಸಿದ್ಧ, ನಂದು ನಿನ್ನ ಮ್ಯಾಲ ಮನಸ್ಸಾಗ್ಯದ, ಮೋಹ ಆಗ್ಯದ, ನಿನ್ನ ಲಗ್ನ ಆಗಬೇಕಂತೇಳಿ ನಂದು ಆಸೆ ಆಗ್ಯದ.
ಏನಂತ ಹೇಳ್ತಾಳ್ರಿ ಸರ? ಓ ಹೌದ್ ಹೌದು.
ಅವಾಗ ಅಂಶದ ಮತ್ತೆ ಹೇಳ್ತಾನ, ನಂದು ಈಗ ಲಗ್ನ ಮಾಡುವಂತ ಸಮಯ ಅಲ್ಲ, ಲಗ್ನ ಮಾಡ್ಕೊಳಕ ನನಗೆ ಪುರುಷಗೊತ್ತಿಲ್ಲ, ನಂದು ಇನ್ನೂ ಗುರು ಸೇವಾ ಮಾಳ ಮಾಡುದದ, ಸರಿ ದಾರಿ ಬಿಡು ಅಂದ ಬಾಳಕಾವತಿಗೆ.
ಏನ್ರಿಪ್ಪ? ಹೌದು ಹೌದ್.
ಅವಾಗ ಬಾಳಕಾವತಿ ಹೇಳ್ತಾಳ, ನನ್ನ ಲಗ್ನ ಆಗ್ತಾನ ಅಂತೇಳಿ ನೀ ಮಾತು ಕೊಟ್ರೆ ಮಾತ್ರ ದಾರಿ ಬಿಡ್ತನೋ, ಮಾತು ಕೊಡ್ಲಿಕ್ಕ ದಾರಿ ಬಿಡಂಗಿಲ್ಲ ಅಂತೇಳಿ ಹಠ ಹಿಡಿದು ನಿಂತಳು.
ಏನಂತ ಹೇಳ್ತಾಳ್ರಿಪ್ಪ? ಹೌದು ಹೌದ್ರಿಪ್ಪ.
ಅವಾಗ ಅಂಶದ ಮುತ್ತ ಹೇಳ್ತಾನ, ಜರ್ ಕರ್ತನಿ ನನ್ನ ಲಗ್ನೇ ಆಗಬೇಕಾದ್ರ ಮತ್ತೆ ಲೋಕಕ್ಕ ನಡಹಟ್ಟಿ ನಾಗರಾಯ ಗೌಡನ ಮಗಳಾಗಿ ಹುಟ್ಟಿ ಬಾ, ನಿಮ್ಮ ಮನೆಗೆ ಬರ್ತನು, ನನ್ನ ಗುರ್ತು ಹಿಡಿದ್ರ ನನಗ ನಿನಗ ಲಗ್ನ, ವಚನ ತಪ್ಪಿರ ಬೆತ್ತದ ಜೋಡಿ ಲಗ್ನ ಅಂತೇಳಿ ಮಾತು ಕೊಟ್ಟ.
ಏನಂತ ಹೇಳ್ತಾನ್ರಿಪ್ಪ? ಹೌದು ಹೌದು ಹೌದ್ ಹೌದು ಹೌದು ಹೌದು.
ಇಟ್ಟ ಮಾತು ಕೇಳಿ ಬಾಳಕಾವತ್ತೆ ದಾರಿ ಬಿಟ್ಟಳು ಎಲ್ಲನ್ನ.
ಹೌದ್.
ಯೋಗಿನಾದ ಅಮೋಘ ಸಿದ್ಧ ಸಪ್ತ ದೀಪಗಳನ್ನ ದಾಟಿ ಶಾಲ್ಮಿಲಿ ದೀಪ, ಕುಷ್ಪ ದೀಪ, ಕ್ರೌಂಚ ದೀಪ, 7 ದೀಪಗಳನ್ನ ದಾಟಿ ಸಕ್ಕರಿ ಲೋಕಕ್ಕೆ ಹೋಗಿ ಅಲ್ಲಿ ಅಜಾನ ವೃಕ್ಷ ಅಂತಕ್ಕಂಥ ಒಂದು ವೃಕ್ಷ ಇತ್ತು.
ಹೌದ್. ಎಲ್ಲಿ ಹೋಗಿ? ಹೌದ್. ಹೋಗಿ
ಆ ವೃಕ್ಷಕ್ಕ ಚಕ್ರ ಒಂದು ನಿಮಿಷಕ್ಕೆ 1000 ಸುತ್ತು ತಿರುಗುತ್ತಿತ್ತು.
ಹೌದ್.
ಅವಾಗ ಯೋಗಿನಾದ ಮೋಕ್ಷದ ಗುರುಸ್ಮರಣೆ ಮಾಡಿದ ಚಕ್ರ ಸರಿತು.
ಹೌದ್.
ಆ ಹುಳ ಮುಟ್ಲಾರ್ದ ಹೂವ ಬನ್ನಿ ಮಾಕಾಳಿ ಒಳಗಿಂದ ಹಸ್ತ ಪವಾಡ ಮಾಡಿ ನೀರು ತುಂಬಿಕೊಂಡು ಕಪ್ಪಿ ಕಲಕದ ಸೀತಾಳ ಹುಳ ಮುಟ್ಲಾರ್ದ ಹೂವು ತಂದು ಯೋಗಿನಾದ ಅಮೋಘಸಿದ್ಧ ಗುರು ಸೇವಾ ಮಾಡಿದ, ತಾಯಿ ಸೇವಾ ಮಾಡಿದ.
ತುಂಬಿಕೊಂಡು ಹೌದ್.
ಮಾಡಿಪ ಅಮೋಘಸಿದ್ಧ ಈ ಸೇವಾದೊಳಗ ಪಾಸಾದಿಪ್ಪ ನೀ ಅಮೋಘಸಿದ್ಧ, ನೀನು ಇನ್ನು ಮುಂದೆ ಮರ್ತಕ್ಕೆ ಹೋಗ್ಬೇಕತ್ತಲ್ಲ, ಮುಂದೆ ಯಾವ ಪ್ರಕಾರ ಆಶೀರ್ವಾದ ಮಾಡ್ತಾನ.
ಹೌದ್. ಹೌದ್. ಹಾ.
ಯೋಗಿನಾದ ಅಮೋಘಸಿದ್ಧಗೆ ಆಶೀರ್ವಾದ ಮಾಡಿ ಹೇಳ್ತಾರು.
ಏನಂತ ಹೇಳ್ತಾರಿಪ್ಪ?
ಅಮೋಘಸಿದ್ಧ ಕಲಿ ಕಟ್ಟಿ ಎರೆಯದ ಧರ್ಮ ನ್ಯಾಯ ಸುಳ್ಳಾಗಲಕತ್ತದ, ಮತ್ತೆ ಲೋಕಕ್ಕ ಮಾನವರ ಉದ್ಧಾರಕ್ಕಾಗಿ ಹೋಗಬೇಕಪ್ಪ ಅಂದ ಕಾಲಕ್ಕ ಯೋಗಿನಾದ ಅಮೋಘಸಿದ್ಧಗ ಹೇಳ್ತಾನ ಅಮೋಘಸಿದ್ಧ, ಯಪ್ಪ ನಾನು ಹೋಗ್ಲಾಕ ತಯಾರದನಿ ಕರೆ, ನೀ ನನ್ನ ಸಂಗಾಟ ಬರಬೇಕು, ನನಗೆ ಬೇಕಾದ ಸಾಮರ್ಥ್ಯಗಳನ್ನ ಕೊಡಬೇಕು ಅಂತ ಹೇಳಿದ್ರು.
ಓ ಮುಂದೆ ಏನಾಕದ್ರಿಪ್ಪ? ಹೌದ್. ಏನ್ರಿಪ್ಪ? ಏನೇನ ಸಾಹಿತ್ಯ ಕೊಡ್ತಾರ್ರಿಪ್ಪ ಅಮೋಘ ಸಿದ್ಧಗ?
ಅದಕ್ಕೆ ಹೇಳಿದ್ರು ಸತ್ಯ ಸಿದ್ಧರು ಸರ್ವ ಸಾಹಿತ್ಯನ ತರಬೇಕಾದ್ರೆ ಎಲ್ಲಣ್ಣ ಸತ್ಯ ಸಿದ್ಧರಂದ್ರ ಸಾಮಾನ್ಯದವರಲ್ಲ.
ಹೆಂಗ್ರಿ ಸರ?
ಅದಕ್ಕೆ ಹೇಳ್ಯಾರ ಮಹಾತ್ಮರು, ಹಾವಿನ ಸಹ ಹಲ್ಲಾಗ ಚೋಳಿನ ಸಹ ಕೊಂಡ್ಯಾಗ ಸತ್ಯ ಸಿದ್ಧರು ಆಡಿರ್ತಕ್ಕಂಥ ಮಾತು ತುದಿ ನಾಲಿಗೆ ಮೇಲೆ ಹೇಳ್ಯಾರು.
ಏನತ್ರಿ? ಹೌದ್ ಹೌದ್ ಹೌದು.
ಯಾಕ ತುಂಬಿದ ಒಲೆಯಾಗ ಕಂಬಳಿ ಆಚಾರ ಮಕ್ಕಳಿಲ್ದವ್ರಿಗೆ ಮಕ್ಕಳ ಕೊಟ್ಟಾರ, ಶ್ರೀಮಂತ ಇದ್ದವನ ದೌಲ್ತನದವ್ರನ್ನ ಬಡವತನ ಕೊಟ್ಟಾರ, ಬಡತನ ಇದ್ದವಂಗ ಶ್ರೀಮಂತ ಕೊಟ್ಟಾರ.
ಯಾಕ್ರಿಪ್ಪ? ಹೌದ್ ಹೌದ್ ಹೌದ್ರಿಪ್ಪ.
ಅಂತ ಸತ್ಯ ಸಿದ್ಧರ ಸೂರ್ಯಚಂದ್ರ ಇರುವವರೆಗೆ ಬಿಳಿ ಗುಡಿ ಕಟ್ಟಿಕೊಂಡು ಉಳಿಬೇಕಾದ್ರ ಸಾಮಾನ್ಯದವರ ಅಲ್ಲ.
ಅಲ್ರಿಪ್ಪ ಅಲ್ಲ.
ಆವಾಗ ಯೋಗಿನಾದ ಮೋಕ್ಷದ್ದು ಏನೇನು ವರ ಪಡ್ಕೊಂಡು ಬಂದ?
ಏನೇನು ಸಾಹಿತ್ಯ ತರ್ತಾನ್ರಿಪ್ಪ?
ಹೋಮದ ಕಂಬಳಿ, ನೇಮದ ಬೆತ್ತ, ಮಳಿ ಕೀಲ, ಬೆಳಿ ಕೀಲ, ಬಡವಗ ಬಾಕ್ಯ, ಬಂಜಿಗೆ ಮಕ್ಕಳು, ಸಾಲ ಸತ್ತಿಗೆ ಮೇಲ ಕಲಸ, ಕಂಚಿನ ಕೈತಲ, ಮುತ್ತಿನ ಪಲ್ಲಕ್ಕೆ, ನಂದಾದೇವಿಗೆ ನಂದಿ ಕೋಲ, ಸಿರಗ ತಳಿ ಸಿಹಿ ಬಿರ್ದ, ವಡ್ಡಿ ಒಳಗ ನಗಾರಿ ನಾವು ಬೆತ್ತ, ಮುಂದೆ ನಂದಿ ಹಿಂದೆ ತಂದಿ ಬೈಲ ಭೂತಾಳ ಸಿದ್ದನ ಸಂಗಾಟ ತಗೊಂಡು
ಹೌದ್. ಹೌದ್. ಸಂಗಾಟ ತಗೊಂಡು
ಕೈಲಾಸವನ್ನ ಬಿಟ್ಟ ಮಂದಲಗಿರಿ ಪರ್ವತ, ದ್ರೋಣಗಿರಿ ಪರ್ವತ, ಶ್ರೀಶೈಲಿಗೆ ಸದ್ದಕ್ಕ
ಇಟ್ಟಂಗಿ ಹಾಳತ್ತೆಕ
ಶ್ರೀಶೈಲದೊಳಗೆ ಕಂಬಳಿ ಗದ್ದಿಗೆ ಮಾಡಿ ಕಮರಿಯ ಮಠ ಅಣಿಸಿ ಮುಂದೆ ಹಸ್ತಿನಾಪುರಕ್ಕೆ ಬಂದು ಹಸ್ತಿನಾಪುರದಿಂದ ಇಟ್ಟಂಗಿ ಹಳ್ಳ, ಇಟ್ಟಂಗಿ ಹಳ್ಳದಿಂದ ಮೂಲಪೀಠ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ.
ಅನಿಸಿ ಆಹಾ.
ಮುಂದೆ ಯೋಗಿನಾದ ಮೋಕ್ಷದ 4 ಮಂದಿ ವರವಿನ ಮಕ್ಕಳು, 3 ಮಂದಿ ಪುಣ್ಯಾದ ಮಕ್ಕಳು.
ಹೌದು.
ಅದೇ ಯಾವ ಮುಂದೆ ಒಬ್ಬಕ್ಕೆ ಹೆಣ್ಣು ಮಗಳ ಹುಟ್ಟಿ ಬರ್ತಾಳ.
ಮುಂದಿನ ಸಂಧಿಗಳುಂಟ್ರಿಪ್ಪ ಏನ.
ಯಾವ ಪ್ರಕಾರ ಸತ್ಯಸಿದ್ಧರ ಪವಾಡ ಮಾಡಿದ್ರು ಅಂತಕ್ಕಂಥದನ್ನ ಸವಿಸ್ತಾರವಾಗಿ ಮುಂದಿನ ಸಂದಿಗೆ ಹೇಳುತ್ತಾ, ಯಾಕಪ್ಪ ಅಂತಂದ್ರ ಇರುವ 84 ಲಕ್ಷ ಜೀವರಾಶಿ ಒಳಗ ಈ ಮಾನವ ಜನ್ಮ ಶ್ರೇಷ್ಠದ ಅಂತೇಳಿ ಮಹಾತ್ಮರೆಲ್ಲರೂ ಹೇಳಿ ಹೋಗ್ಯಾರು.
ಹೌದು. ಹೇಳುತ್ತಾ ಹೌದ್.
ಯಾಕ ಈ ಅರಿವಿನ ಜನ್ಮ ಇದು ಗುರುಸ್ಮರಣೆ ಮಾಡಬೇಕಾದ್ರ ಮಹಾತ್ಮರು ಹೇಳ್ಯಾರೆಲ್ಲನ ನೀರಿಗೂ ಎಲ್ಲ ಅದ ಕರೆ, ಅದ್ರ ಒಳಗೂ ಒಂದು ಇಲ್ಲ.
ಮಾಡಬೇಕಾದ್ರ ಏನತ್ರಿಪ್ಪ? ಹೌದು ಹೌದು.
ಮಾತ್ಮರಿ ಅಧ್ಯಾತ್ಮದೊಳಗ ಶರಣರು ಹೇಳಿರ್ತಕ್ಕಂಥ ವಾಣಿ ಒಳಗೂ ಎಲ್ಲ ಅದ ಕರೆ, ಇದ್ರೊಳಗೊಂದು ಏನಿಲ್ಲಪ್ಪ ಅಂತಂದ್ರ ಸುಳ್ಳು ಅಂತಕ್ಕಂಥದ್ದು ಇಲ್ಲ.
ಹೌದು ಹೌದ್ರಿ.
ಅದಕ್ಕೆ ಏನೋ ಇವತ್ತು ಸತ್ಯ ಸಿದ್ಧರ ಮಾಡಿರ್ತಕ್ಕಂಥ ಪವಾಡಗಳನ್ನ
ಹೌದು.
ಈ ಕೆಂಬಲಾಪುರ ಗ್ರಾಮದ ಈ ಗುಮ್ಮಟ ಸಿದ್ಧರ ಜಾತ್ರಾ ಕಮಿಟಿಯವರು ಎರಡು ಡೊಳ್ಳಿನ ಕಲಾಮೇಳಗಳನ್ನ ಬರಮಾಡಿಕೊಂಡು ಆ ಸತ್ಯಸಿದ್ಧರ ಮಾಡಿರ್ತಕ್ಕಂಥ ಪವಾಡ ಕೀರ್ತಿಗಳನ್ನ ಆಲಿಸ್ಬೇಕಂತ ತಿಳ್ಕೊಂಡು ಈ ಶ್ರವಣ ಮಾಸದೊಳಗ ಒಳ್ಳೆಯ ಒಂದು ಜಾತ್ರೆ ನಿಮಿತ್ತವಾಗಿ ಈ ಕಾರ್ಯಕ್ರಮ ಬಹಳ ಚಂದ ಸಾಗಿ ನಡೆದ.
ಹೌದು. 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 ಹೌದು.
ಇನ್ನ ಬಹಳೇನು ಮಾತನಾಡಲಾರ್ದೆ, ಯಾಕಪ್ಪ ಅಂತಂದ್ರೆ ವೇದಿಕೆ ಮೇಲೆ ಈ ಕೆಂಬಲಾಪುರ ಈ ಒಂದು ಜಾತ್ರೆ ಆ ಪ್ರವಚನ ಕೀರ್ತನ ಇಂಥವು ನಡಿಬೇಕಾದ್ರೆ ಎಲ್ಲಣ್ಣ
ಹೌದು. ನಡಿಬೇಕಾದ್ರ
ಎಷ್ಟೋ ಮಂದಿ ಮಹಾತ್ಮರು ಶರಣರು ದಾನಗಳನ್ನ ಮಾಡ್ತಾರ.
ಹೌದು ಹೌದ್ರಿಪ್ಪ.
ಯಾಕ ಭಗವಂತ ಮಹಾತ್ಮರು ಹೇಳ್ಯಾರು, ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟ ತೆನಬೇಡ, ಶಿವನಲ್ಲಿ ಕಟ್ಟುವುದು ಬುತ್ತಿ ಸರ್ವಜ್ಞ ಅಂತ ಹೇಳಿದ್ರು.
ಏನ್ರಿಪ್ಪ? ಹೌದು. ಹೌದು ಹೌದ್ರಿಪ್ಪ.
ಇಂಥ ಸತ್ಯ ಕಾರ್ಯಕ್ಕ ಎಷ್ಟು ಮಂದಿ ಮಹಾತ್ಮರು ಶರಣರು ಒಂದು ಪಟ್ಟ ಕೊಡ್ತಾರಲ್ಲ, ಭಗವಂತ ಅವರಿಗೆ 100 ಪಟ್ಟ ಕೊಡ್ತಾರ ಅಂತೇಳಿ ಹಿಂಗ ಸುದ್ದಿ ಸಾರ್ತದಲ್ಲ.
ಹೌದು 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 ಹೌದು.
ಇಂಥ ಜಾತ್ರೆ ಕೇತ್ರಿ ನಡೆಯೋದಕ್ಕ ಎಷ್ಟೋ ಮಹಾತ್ಮರು ಇಲ್ಲಿ ಕೂಡಿರ್ತಕ್ಕಂಥವ್ರು, ಗುರು ಹಿರಿಯರು, ಇದಕ್ಕೆ ಎಷ್ಟೋ ಮಂದಿ ದಾನಿಗಳು ಈ ಜಾತ್ರೆಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸೇವೆ ಮಾಡ್ಯಾರ.
ಹೌದು. ಗುರು ಹಿರಿಯರು, ಹೌದು ಹೌದು.
ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲಾ ಗಣ್ಯಮಾನ್ಯರಿಗೆ ಹಾಲಶಿರಗೂರು ಹನುಮಂತ ಮಾಸ್ತರನ ವತಿಯಿಂದ ಒಂದು ತುಂಬ ಹೃದಯದ ಸ್ವಾಗತವನ್ನ ಹೇಳುತ್ತಾ ಇನ್ನು ಬಾಳೇನು ಮಾತನಾಡಲಾರ್ದೆ ಒಂದ 5 ನುಡಿ ಕ್ಯಾಲಿ ಹಾಡಿ ಆ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳೆ ಹೊಕ್ಕದ.
ಎಲ್ಲಾ ಗಣ್ಯಮಾನ್ಯರು. ಹೌದು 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 ಹೌದು. ಇಲ್ಲಿ ಬರ್ರಿ ಬರ್ರಿ.